Chicken fighting. Chicken fighting.
Fighting,
Yeah, chicken.
Chicken fighting.
Yeah.
ಓಹೋ, ನಮ್ಮಲ್ಲಿ ಕೋಳಿ ಪಂದ್ಯ.
Yeah.
ಒಳಗಡೆ ಕೋಳಿ ಪಂದ್ಯ ನಡೀತಾ ಇದೆ.
Yeah.
ಹೌದು, ಅಲ್ಲಿದೆ ನೋಡಿ ಕೋಳಿ ಪಂದ್ಯಗಳು. ನೋಡಿ ಇಲ್ಲಿ ಹುಟ್ಟಿನಲ್ಲಿ ಸಹಿತ ಈ ಥರ ಕೆಲಸ ಮಾಡಲ್ಲ. ಆ ಊರಿನಲ್ಲಿ ಕೋಳಿ ಪಂದ್ಯ ನಡೀತಾ ಇರೋದ್ರಿಂದ ಆ ಕಡೆ ಹೆಣ್ಮಕ್ಳು ಗಂಡಸರು ಎಲ್ಲ ಸೇರಿ ಆ ಒಂದು ವೈರ್ಲೆಸ್ ಮೈಕ್ ಇಟ್ಕೊಂಡು ಈ ಕಡೆಯಿಂದ ಒಂದು 5 ಗಾಡಿ ಬಿಡ್ತಾರೆ, ಆ ಕಡೆಯಿಂದ ಟ್ರಾಫಿಕ್ ಜಾಮ್ ಆಗದೆ ಇರೋ ಥರ ಈ ಹಳ್ಳಿನಲ್ಲೂ ನೋಡ್ಕೊಳ್ತಾ ಇದ್ದಾರೆ. ಇದಕ್ಕೆ ಶಿಸ್ತು ಅನ್ನೋದು. ನಮ್ಮಲ್ಲಿ ಪೊಲೀಸವರಿದ್ದರು ಎಲ್ಲ ಟ್ರಾಫಿಕ್ ಜಾಮ್ ಆದ್ರೆ ಪರವಾಗಿಲ್ಲ ಅಂತೆಲ್ಲ ಮೂಲೆಯಲ್ಲಿ ನಿಂತಿರ್ತಾರೆ. ಸೊ ಇದನ್ನ ನೋಡಿ ನಾವು ಬಹಳ ಕಲ್ತ್ಕೋಬೇಕು ಭಾರತೀಯರು. ನೋಡಿ, ಈ ಕಡೆ ಒಂದು 4 ಜನ ವೈರ್ಲೆಸ್ ಇಟ್ಕೊಂಡು ನಿಂತಿದ್ದಾರೆ ಮಾತಾಡೋದಕ್ಕೆ. ನೋಡಿ, ಬಂದು ಇಳಿದ್ವಿ ಈಗ. ಈ ಜಾಗದ ಹೆಸರು ಕ್ರಿಸ್ಟಲ್ ಬೀಚ್ ಅಂತೆ. ಸಮುದ್ರ ಒಂದು ಕಡೆ, ಬೆಟ್ಟಗಳು ಎಲ್ಲೋ ಒಂದು ಕಡೆ, ಎಲ್ಲ ನಮ್ಮ ಗೋವಾ ಅಂತ ಅನಿಸ್ತಾ ಇದೆ, ಗೋವಾ ಥರನೇ ಅನಿಸ್ತಾ ಇದೆ. What is the beach name? This one? Hi,
It's Crystal Bay Beach.
Crystal
Crystal Bay.
Bay beach. ನೋಡಿ, ಇಲ್ಲೂ ಒಂದು ದೇವಸ್ಥಾನ ಎಂಟ್ರೆನ್ಸ್ ಅಲ್ಲಿ. ಪೂರಾ ರ್ಯಾಂಗನ್ ಪೆಂಡಾ ದೇವಸ್ಥಾನದ ಹೆಸರು. ನಾನು ಈ ಕೆತ್ತನೆ ಕೆಲಸ ಅಂದ್ಕೊಂಡಿದ್ದೆ ದೂರದಿಂದ ಹೋದಾಗ, ಎಲ್ಲ ಸಿಮೆಂಟ್ ಕೆಲಸ ಇದೆ. ಅದಕ್ಕೆಲ್ಲ ಬರೋ ದಾರಿನಲ್ಲಿ ಡೈ ಇದೆ, ಸಿಮೆಂಟಲ್ಲಿ ತೆಗಿತಾರೆ, ಅದಕ್ಕೆ ಬಣ್ಣ ಗಿಣ್ಣ ಏನೂ ಹಾಕಲ್ಲ. ನೋಡಿ, ಇದೆಲ್ಲ ದೇವಸ್ಥಾನಗಳನ್ನ ರೀತಿ ನೋಡಿ. ಕ್ರಿಸ್ಟಲ್ ಬೇ ಬೀಚ್ ಒನ್ಲಿ. ನನಗಂದ್ರೆ ಈ ಉಪ್ಪು ನೀರು ಅಂದ್ರೆ ಸ್ವಲ್ಪ ಅಲರ್ಜಿ, ಸ್ವೆಟ್ಟು ವಿಪರೀತ ಸೆಕೆ. ಆಹಾ, ಸುಂದರವಾಗಿದೆ ನೋಡಿ, so beautiful. Yeah, Crystal Bay beach. ನೋಡಿ, ಇಲ್ಲಿ ಸಮುದ್ರದ ನೀರು ಬಂಡೆ ಹೊಡೆದು ಹೇಗಾಗಿದೆ ನೋಡಿ, ಎಲ್ಲ ಬರ್ತಾ ಇದೆ. ಈಗ ನಾವು ಬಂದಿದ್ದೀವಿ ಬ್ರೋಕನ್ ಬೀಚ್. ಎಷ್ಟು ಚೆನ್ನಾಗಿದೆ ಬ್ರೋಕನ್ ಬೀಚ್ ಅಂದರೆ. ಬ್ರೋಕನ್ ಬೀಚ್ ಅಂತ ಇದು ತುಂಬ ಹೀಟ್, ಸೆಕೆ, ಇನ್ನೇ ಬಿಸಿಲಿಲ್ಲ. So broken beach, broken beach ಎಲ್ಲ ನನಗೆ ಮುಂದೆ ಒಳಗೆ ನಾನು ತಗೊಂಡು ಕ್ಯಾಮ್ರಾ ತಗೊಂಡು ಶೂಟ್ ಮಾಡ್ಕೊಂಡು.
ಅಣ್ಣ, ಇಲ್ಲೇನಾದ್ರು ಬೋಟು ಕರ್ಕೊಂಡು ಹೋಗ್ತೀರಾ? ಉದ್ದ ಮಾಡ್ಕೊಳ್ಳಿ sir, ಉದ್ದ ಮಾಡ್ಕೊಡಪ್ಪ.
Broken beach, angels ಇಲ್ಲ ಬ್ಯಾಂಗ್ ಬ್ರೋಕನ್ ಬೀಚ್.
ಸ್ಟಿಕ್ ಉದ್ದ ಮಾಡಿ.
ಏ ಅದಕ್ಕೆ ಬ್ರೋಕನ್ ಬೀಚ್ ಅಂದ್ರೆ ಇಲ್ಲಿ ಕಲ್ಲುಗಳೆಲ್ಲ ಒಡೆದ ರೀತಿನಲ್ಲಿ ಒಡೆದ ಹಾಗಿದೆ. ಹುಷಾರು, ಹಿಂದೆ ಹೋಗ್ಬೇಡಿ, ಹಿಂದೆ ಹೋಗ್ಬೇಡಿ. ನೋಡಿ ಎಷ್ಟು ಆಳ ಇದೆ ಬ್ರೋಕನ್ ಬೀಚ್, ಎಷ್ಟು ಆಳ ಇದೆ ನೋಡಿ. ಮೊನ್ನೆ ತ್ರಿಮೂರ್ತಿ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅದು ಇದೇ ತರ ಎಲ್ಲ ಕಲ್ಲು ಒಡೆದ ರೀತಿಯಲ್ಲಿದೆ. ಅದಕ್ಕೆ ಬ್ರೋಕನ್ ಬೀಚ್ ಅಂತ. ನೀರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬ್ರೋಕನ್ ಬೀಚ್ ಬಾಲಿ ದ್ವೀಪ ಸಮೂಹದಲ್ಲಿ ಒಂದು ಐಲ್ಯಾಂಡ್ ಕಡೆಗೆ ಬಂದ್ವಿ. ತೋರಿಸ್ತೀನಿ ತೋರಿಸ್ತೀನಿ ತೋರಿಸ್ತೀನಿ, ಅದು ಎಲ್ಲಾ ತೋರಿಸ್ತಾ ಇದ್ದೀನಿ. ಈ ಅಂಚಲ್ ತೋರಿಸ್ತಾರೆ ನೋಡಿ, ಎಲ್ಲಾ ಕಲ್ಲುಗಳು ಗುಳಿಗೆ ಬಿದ್ದಿದೆ, ಒಡೆದ ರೂಪದಲ್ಲಿದೆ. ಸೊ ಅದಕ್ಕೋಸ್ಕರ ಇದಕ್ಕೆ ಬ್ರೋಕನ್ ಬೀಚ್ ಅಂತ ಹೆಸರು ಬಂದಿರ್ಬೇಕು ಅಂತ ಅನ್ಸುತ್ತೆ. ನೀರಿನ ಬಣ್ಣ ನೋಡಿ, ಕಡು ನೀಲಿ. ಈ ಅಲೆಗಳು ಬಂದು ಹೊಡೆದಾಗ
ಬನ್ನಿ ಬನ್ನಿ ಬನ್ನಿ.
ಸುಬುದ್ಧ ತರ ಸ್ವಿಮ್ಮಿಂಗ್ ಬಂದಿದ್ರೆ ಇಲ್ಲಿ ಬಿದ್ದುಬಿಡ್ತಾ ಇದ್ದೆ.
ಓ ಬೀಳ್ತಿದ್ರು ಬೀಳ್ತಿದ್ರು.
ಅಲ್ಲಿ ಬರ್ತಾ ಇದೆ ನಾನು.
ಎಲ್ಲಿ ಹೇಳಿ ಸುಬ್ಬು ಸರ್ ತರ ಇನ್ನೊಂದ್ಸತಿ ಹೇಳಿ, ಮುಂದೆ ಹೋಗ್ಬೇಡಿ. ಸುಬ್ಬು ಸರ್ ತರ
ಸುಬುದ್ ಸರ್ ತರ ನಂಗೆ ಸ್ವಿಮ್ಮಿಂಗ್ ಬಂದಿದ್ರೆ ಇಲ್ಲಿ ಬಿದ್ದಿ ಅಲ್ಲಿ ಬರ್ತಾ ಇದ್ದೆ. ಆದ್ರೆ ನಂಗೆ ಸ್ವಿಮ್ಮಿಂಗ್ ಬರಲ್ಲ, ಹೋಗಲ್ಲ.
ಹಾ ಹಾ ಹಾ, ಬಹಳ ದೊಡ್ಡ ಮನುಷ್ಯರು.
ನೋಡ್ರಿ ಡಾಲ್ಫಿನ್ಸ್, ನೋಡಿ ನೋಡಿ ಡಾಲ್ಫಿನ್ಸ್.
ಎಲ್ಲಿ?
ಅಲ್ಲೇ ಅಲ್ಲೇ ಅಲ್ಲೇ
ಹೌದೌದೌದು, ತಳಿ ತೋರ್ಸೋಣ ನೋಡಿ. ಡಾಲ್ಫಿನ್ ಕಾಣಿಸ್ತಾ ಇದೆಯಾ? ತಳಿ, ಇಲ್ಲ ಇಲ್ಲ, ಆ ಕಡೆ
ಅಲ್ಲೇ ಅಲ್ಲೇ ಎರಡು ಬಗ್ಗೆ ಅಲ್ಲೇ.
ಆ ಕಡೆ ಅಲ್ಲಿ ಡಾಲ್ಫಿನ್, ಆ ಡಾಲ್ಫಿನ್ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಡಾಲ್ಫಿನ್ ಬೀಚ್ ಅಂತ ನಮ್ಮ ಕಾರವಾರದಲ್ಲಿ ಇದೆಯಲ್ಲ, ಗೋವಾ ಕಾರವಾರದಲ್ಲಿ ಡಾಲ್ಫಿನ್ ಹೋಗಿತ್ತು. ಡಾಲ್ಫಿನ್ ಎಲ್ಲ ಹೊಳಿತಲ್ಲ, ಎಲ್ಲೋ ಮುಳುಗ ಹಾಕ್ತು.
ಆ ತುಂಬಾ ಹೊತ್ತು ನೀರಲ್ಲಿ ಇರಲ್ಲ, ಮೇಲ್ ಗಾಳಿಗೆ ಬರುತ್ತೆ ತಿರ್ಗಾ.
ಅದೇ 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 ಅಲ್ಲಿದೆ ನೋಡಿ, ಅಲ್ಲಿ ಬಾಲ ಕಾಣಿಸ್ತು.
ಇನ್ನೂ ಆಗಿಲ್ಲ ಅದು. ಬ್ರೋಕನ್ ಬೀಚ್ ಅದ್ಭುತವಾಗಿದೆ ಅಲ್ವಾ ಗೆಳೆಯರೆ? ಗೆಳೆಯರೆ ನೋಡೋದಲ್ಲ ಕಲ್ಲುಗಳು ಹೇಗೆ ಹೊಡೆದಿದೆ ಅಂತ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಗೆಳೆಯರೆಲ್ಲ ಬೈತಾ ಇದ್ರೆ ಇಳಿಬೇಡ ಅಂತ, ಅದು ಹಿಡ್ದಿದ್ದೀನಿ ನೋಡಿ ಹೇಗೆ ಹೊಡೆದಿದೆ. ಅದಕ್ಕೆ ಬ್ರೋಕನ್ ಐಲ್ಯಾಂಡ್ ಅಂತ ಹೆಸರಿಟ್ಟಿದ್ದಾರೆ. ನೋಡಿ ಹೇಗೆ ಹೊಡೆದಿದೆ ನೋಡಿ. ಬಹಳ ಶಾರ್ಪ್ ಎಡ್ಜಸ್ ಹೇಗೆ ಹೊಡೆದಿದೆ ನೋಡಿ. ಸಮುದ್ರ ಹೇಗೆ ಕೊರ್ತಿದೆ ನೋಡಿ ನೋಡಿ. ಒಂದ್ ಒಳಗಡೆ ಬೆಳಲುಗಳು ಹೇಗೆ ಹೋಗಿದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ? ನೋಡಿ ಹಾಗೇ ನೋಡಿ ಹಿಂಗ್ ಕೊರ್ಕೊಂಡು ಆ ಕಡೆ ಹೋಗಿದೆ. ಅಂದ್ರೆ ದೊಡ್ಡ ಬಂಡೆನೆ ಸೀಳಿದೆ ಸಮುದ್ರ. ಒಂದ್ ನಿಮಿಷ, keep it like this. No no no. ನೋಡಿ ಹೇಗೆ ಹೇಗೆ ಕೊರ್ತಿದೆ ನೋಡಿ. ಒಂದ್ ನಿಮಿಷ. ಸಾರಿ, ಹೇಗೆ ಸಮುದ್ರ ಕೊರೆದಿದೆ ಅಂತ ಇಲ್ಲಿ ನೋಡಿ. ಎಷ್ಟು ವರ್ಷಗಳಿಂದ ಸಮುದ್ರ ಕೊರೆದಿರ್ಬೋದು. ಅಂದ್ರೆ ಇಷ್ಟು ಆಳವಾಗಿ ಸುಮಾರು ಒಂದು 100 ಅಡಿ ಇರ್ಬೋದು. 100 ಅಡಿ ಹೇಗೆ ಬಂಡೆಗಳನ್ನ ಕೊರೆದಿದೆ ಅಂತಂದ್ರೆ ಎಷ್ಟು ಡೇಂಜರ್ ಇರ್ಬೋದು ಬಂಡೆಗಳು. ನೋಡಿ ಎಲ್ಲ ಕ್ರ್ಯಾಕ್ಸ್ ಕ್ರ್ಯಾಕ್ಸ್ ಕ್ರ್ಯಾಕ್ಸ್. ಹೀಗಾಗಿ ಬ್ರೋಕನ್. ನೋಡಿ ನೋಡಿ ಇಲ್ಲೊಂದು ಬಂಡೆ ಕ್ರಾಕ್ ಇದೆ. ಹೆಣ್ಮಗು ನಿಂತಿದೆ ಕಪ್ಪು ಡ್ರೆಸ್ ಹಾಕೊಂಡು, ಬ್ಲಾಕ್ ಡ್ರೆಸ್ ಹಾಕೊಂಡು. ಆ ವೆಯ್ಟ್ಗೆ ಜಾಸ್ತಿ ಜನ ಹೋದಾಗ ಅದು ಕೆಳಗೆ ಬೀಳುವಂತ ಚಾನ್ಸಸ್ ತರ ನನಗೆ ಕಾಣಿಸ್ತಾ ಇದೆ.
ಹೇಗಿದೆ. So worth full seeing Bali. ಇವತ್ತು ಬೆಳಗ್ಗೆ ಹೋದ್ವಿ ಅಂತ ನಮ್ಗೆ ಇಷ್ಟ ಆಗಲಿಲ್ಲ ಬ್ರಿಡ್ಜ್, ಅದು ಬೀಚು ವಿಲೇಜು. ನಮ್ಗೆ ಗೋವಾ ನೋಡ್ದಂಗೆ ಆಯ್ತು. ಇದಂತೂ ಬಹಳ ಅದ್ಭುತವಾಗಿದೆ, ಇದು ಮಿಸ್ ಮಾಡ್ಕೊಳ್ತಿದ್ವಿ. ಆಕ್ಚುಲಿ ನಮ್ಮಲ್ಲಿಬ್ರು ಹೋಗೋದು ಬೇಡ ಅಂತ ಸೊ ಹಠ ಹಿಡಿದು ಬಂದ್ವಿ. ಬಹಳ ಚೆನ್ನಾಗಿದೆ ಇದು. ಇನ್ನೂ ಎಷ್ಟು ಆಳಕ್ಕಿಗೆ ಕೊರೆಯುತ್ತೋ, ತಲೆ ತಲಾಂತರಗಳಿಂದ ಕೊರ್ಕೊಂಡ್ ಬಂದಿದೆ.
哦，他先帮我拍一个啊，你就不动了，这个，我先把这个让他们。对的，我就打算的，结束了。
What is this beach name?
So this place, it's called Angel's Billabong.
Angels Pilabo.
Yeah, Angel Billabong.
You told that time broken beach.
Broken Beach is the same location. So we just need to walk like 5 minutes from
Where that one?
and Broken Beach that side.
That side.
Yeah, that's Broken Beach.
Okay. ಕ್ಷಮಿಸಿ ಗೆಳೆಯರೆ, ಇಷ್ಟೊತ್ತು ಇದನ್ನ ನಾನು ಬ್ರೋಕನ್ ಬೀಚ್ ಅಂತ ಹೇಳಿದೆ.
Angel's Billabong.
Angels ಪಿಲಾಬೋ ಸ್ಪೆಲ್ ಮಾಡಕ್ ಬಹಳ ಕಷ್ಟ ಆಗುತ್ತೆ.
Billabong.
ಪಿಲಾಬೋನ್. ಯಾ, ಚೆನ್ನಾಗಿದೆ ಅಲ್ವಾ? ಎಂಜಾಯ್ ಮಾಡಿದ್ದೀನಿ ನಾನಂತೂ, ನೀವು ಎಂಜಾಯ್ ಮಾಡಿದಿರಾ ಅನ್ಸುತ್ತೆ ನೋಡಿ.
ಸರ್, ಅವರಂತೂ ಸಿಕ್ಕಾಪಟ್ಟೆ ಎಂಜಾಯ್ಮೆಂಟ್ ಮಾಡ್ತಾರೆ ಸರ್.
ಹೌದು,
ಕಮ್ಮಿ ಎಂಜಾಯ್ಮೆಂಟ್ ಮಾಡಲ್ಲ, ಜಾಸ್ತಿನೇ ಮಾಡ್ತಾರೆ ನಮ್ಕಿಂತ.
ಇಲ್ಲಿ ಸೀಸನ್ ಯಾವಾಗ ಅಂತ ನಿಮ್ಗೆ ಕೇಳೋಣ. Hello mister Puttu.
Not Putu.
Not Puttu, what is your name?
Goy.
ಹಾಂ, GOY J.
Goi. Goy. Yeah, that's my name.
When is the season here Bali?
Season mostly the highest season could be like July and August.
July and August.
July or August.
Oh, rest of the days not season. Peak season is July August.
Yeah, July, August.
July August peak ಇರುತ್ತಂತೆ ಟೂರಿಸ್ಟ್ಗಳು ಇಲ್ಲಿ ಬರೋದು. ಎಲ್ಲ ದೇಶಗಳಿಂದ ಬರ್ತಾರೆ. ಸೊ ಇವಾಗ ನಾವು ಸೀಸನ್ ಸ್ಟಾರ್ಟ್ ಆಗಿದೆ ಅಂದ್ಕೊಂಡ್ವಿ, ಈಗ ಜಸ್ಟ್ ಸ್ಟಾರ್ಟ್ ಆಗಿದೆ ಅಂತೆ. ನೋಡಿ ಹೇಗಿದೆ. ಈಗ ಬ್ರೋಕನ್ ಬೀಚ್ಗೆ ಹೋಗ್ತೀವಿ, ಆ ಕಡೆ ನಡ್ಕೊಂಡು ಮುಂದೆ. ಇಲ್ಲೂ ಅವ್ರು ಬಿಡಲ್ಲ ನೋಡಿ. ಇಲ್ಲೂ ಆ ಹಿಂದೂ ಸಂಪ್ರದಾಯದ ಪ್ರಕಾರ, ಅಂದರೆ ಅವರ ಸಂಪ್ರದಾಯ, indonesia ಸಂಪ್ರದಾಯದ ಪ್ರಕಾರ ಸಮುದ್ರ ಮಧ್ಯದಲ್ಲೂ ಟೂರಿಸ್ಟ್ಗಳು ಚೆನ್ನಾಗಿ ಬರಲಿ ಅಂತ ದೇವ್ರಿಗೆ ಬೇಡ್ಕೊಳ್ತಾರೆ ಏನೋ ನೋಡಿ. ಅಲ್ಲೂ ಒಂದು ಪೂಜೆ ಮಾಡಿದ್ದಾರೆ, ಅದೊಂದು ಕಟ್ಟೆ ನಿರ್ಮಾಣ ಮಾಡಿ ಪೂಜೆ ಮಾಡಿದ್ದಾರೆ. ಕಾಣಿಸುತ್ತಾ? ಈಗ ನಾವು ಇನ್ನೊಂದು ಬೀಚ್ ನೋಡೋದಕ್ಕೆ ಹೋಗ್ತಾ ಇದ್ದೀವಿ ಕಾಡುದಾರಿನಲ್ಲಿ. ನೋಡಿ ಇಲ್ಲೊಬ್ಬ ಎಳ್ನೀರು ಎತ್ಕೊಂಡ್ ಬರ್ತಾ ಇದ್ದಾನೆ. ಎಷ್ಟು ದಪ್ಪ ಇದೆ ನೋಡಿ ನಮ್ಮ ಎಳ್ನೀರಿಗೂ ಇಲ್ಲಿರೋ ಎಳ್ನೀರಿಗೂ. How much?
Yes. You do Come on.
How much?
How much?
25.
125.
125,000. 25,000. ಮೊನ್ನೆ 40,000 ಹೇಳಿದ್ರು, ಇಲ್ಲಿ 25,000. It means ಅಲ್ಲಿಗೆ ಎಷ್ಟಾಯಿತು?
125.
125 ರುಪೀಸ್ ಬೀಳುತ್ತೆ ನಮ್ಮ ಇಂಡಿಯಾದು. ನೋಡಿ ಹೇಗಿದೆ ಜಾಗ.
ಶೆಕೆ, ತುಂಬ ಶೆಕೆ.
When you go gym?
ಇದು ಬ್ರೋಕನ್ ಬೀಚ್ ಅಂತೆ. ಓಹೋ, ಆಹಾ, ರಿಯಲಿ ಬ್ರೋಕನ್ ಬೀಚ್ ಇದು. ಇದಕ್ಕೋಸ್ಕರ ಬ್ರೋಕನ್ ಬೀಚ್ ಅಂತ
ಸರ್, ಈ ಕಡೆ ಬನ್ನಿ ಸ್ವಲ್ಪ, ಪಾಪ ಫೋಟೋ ಹಿಡಿತಾರೆ.
ಅವ್ರು ಇಟ್ಕೊಳ್ಳಿ, ಅವರು ಅವ್ರು ಇಟ್ಕೊಳ್ಳಿ.
ಅಲ್ಲ, ಆ ಕಡೆ, ಆ ಕಡೆ, ಹಿಂದೆಗಡೆ ಬ್ಯಾಕ್ ಗ್ರೌಂಡ್ ಇದಾಗತ್ತೆ ನೋಡಿ ಪಾಪ.
ನೋಡಿ, ಬ್ರೋಕನ್ ಬೀಚ್.
Chitraloka, Chitraloka.